ಭೂಮಿಯ ಆಕಾಶವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ನಿಮ್ಮ ಪವಿತ್ರವುಳ್ಳ ನಾಮಕ್ಕೆ ವಂದನೆಗಳು ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೀನಿ ತಂದೆ. ನಿಮ್ಮ ವಾಕ್ಯವನ್ನು ಮಾತನಾಡುವಾಗ ಜ್ಞಾನವನ್ನು, ವಿವೇಕವನ್ನು, ಜ್ಞಾಪಕ ಶಕ್ತಿಯನ್ನು ಅನುಗ್ರಹಿಸಿ ಹೇಳುವಂಥ ಪ್ರತಿಯೊಂದು ಮಾತುಗಳನ್ನು ಸ್ಪಷ್ಟವಾಗಿ ಮಾತನಾಡೋದಕ್ಕೆ ಸಹಾಯ ಮಾಡಿ. ಅದೇ ರೀತಿಯಲ್ಲಿ ತಂದೆಯ ದೇವರೇ, jayashali Kannada Christian TV ಮೂಲಕ, ಯೂಟ್ಯೂಬ್ ಚಾನಲ್ ಮೂಲಕ ಅನೇಕ ಮಂದಿ ನಿಮ್ಮ ವಾಕ್ಯಗಳನ್ನು ತಿಳ್ಕೊಳ್ತಾ ಇದ್ದಾರೆ. ಅವರೆಲ್ಲರನ್ನು ಆಶೀರ್ವದಿಸಿ ನಿಮ್ಮ ಜ್ಞಾನವನ್ನು, ನಿಮ್ಮ ಉದ್ದೇಶವನ್ನು ತಿಳ್ಕೊಂಡು ಈ ಲೋಕದಲ್ಲಿ ಭಕ್ತರಾಗಿ ನೀತಿವಂತರಾಗಿ ಜೀವಿಸಿ ನೀವಿರುವಂಥ ಮಹಾಲೋಕವನ್ನು ಪಡ್ಕೊಳ್ಳೋದಕ್ಕೆ ಸಹಾಯವನ್ನು ಅನುಗ್ರಹಿಸಬೇಕೆಂಬುದಾಗಿ ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ನಮ್ಮ ರಕ್ಷಕನೂ ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕಗಳಿಂದ ವಂದನೆಗಳನ್ನು ಸಮರ್ಪಿಸಿಕೊಳ್ತಾ ಇದ್ದೀನಿ. ಪ್ರಿಯರಾದ ದೇವರ ಮಕ್ಕಳಿರ, ಕಳೆದ ಭಾನುವಾರ ಧರ್ಮಶಾಸ್ತ್ರ ಅವಶ್ಯಕತೆ ಅದರ ಬಿಡುಗಡೆ 8ನೇ ಭಾಗವನ್ನು ಮಾತನಾಡಿದ್ದೆ. ಆ 8ನೇ ಭಾಗದಲ್ಲಿ ತಂದೆಯಾದ ದೇವರ ಆರಾಧನೆ ಯಾವ ರೀತಿ ಮಾಡಬೇಕು, ಕ್ರಿಸ್ತ ಪೂರ್ವದಲ್ಲಿ ಆರಾಧನೆ ಯಾವ ರೀತಿ ಮಾಡಿದ್ರು, 1ನೇ ಶತಮಾನದಲ್ಲಿ ಯೇಸು ಕ್ರಿಸ್ತನ ಮೂಲಕ ಆರಾಧನೆ ಎನ್ನುವಂಥದ್ದು ಯಾವ ರೀತಿ ಬದಲಾವಣೆ ಆಯಿತು, ಯಾವ ರೀತಿ ಬದಲಾಯಿತು ಎನ್ನುವಂಥ ವಿಷಯಗಳನ್ನು ವಾಕ್ಯದ ಮೂಲಕ ನಾವು ತಿಳ್ಕೊಂಡಿದ್ದೀವಿ ಪ್ರಿಯರೇ. ಅಂದರೆ ನಾವೆಲ್ಲರೂ ವಾಕ್ಯವನ್ನು ಪರಿಶೋಧನೆ ಮಾಡಬೇಕು, ವಾಕ್ಯವನ್ನು ಏನ್ರಿ ಪರಿಶೀಲನೆ ಮಾಡಬೇಕಾಗಿದೆ. ಯಾಕೆಂದರೆ ಈ ಸಮಾಜದಲ್ಲಿ ಎಲ್ಲರೂ ಸತ್ಯವಾಗಿ ದೇವರ ವಾಕ್ಯವನ್ನು ಇದ್ದದ್ದು ಇದ್ದ ಹಾಗೆ ಮಾತಾಡಿದ್ರೆ ಓಕೆ, ಪರವಾಗಿಲ್ಲ. ಆದರೆ ಕಳ್ಳ ಬೋಧಕರು ಬಂದಿದ್ದಾರೆ, ಸುಳ್ಳು ಬೋಧಕರು ಬಂದಿದ್ದಾರೆ. ದೇವರ ವಾಕ್ಯವನ್ನು ಒಂದಿದ್ದರೆ ಇವರು ಇನ್ನೊಂಥರ ಮಾತಾಡೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರೂ ಜಾಗ್ರತೆ ತಗೊಳ್ಳಿ ಅಂತ ಪ್ರೀತಿಯಿಂದ ನಿಮ್ಮನ್ನು ಕೋರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಜಾಗ್ರತೆ ತಗೊಳ್ಳದೆ ಹೋದರೆ, ಎಚ್ಚರಿಕೆ ತಗೊಳ್ಳದೆ ಹೋದರೆ ನಮ್ಮ ಆತ್ಮ ನರಕಕ್ಕೆ ಹೋಗುತ್ತೆ, ನರಕಕ್ಕೆ ಹೋಗುತ್ತೆ. ನಾವು ನರಕಕ್ಕೆ ಹೋಗ್ತೀವಿ. ಅಂದರೆ ನಾವು ನರಕಕ್ಕೆ ಹೋಗದಂತೆ ಇರಬೇಕಂದ್ಕೊಂಡ್ರೆ ಪ್ರಿಯರಾದ ದೇವ್ರ ಮಕ್ಕಳಿರ ಪ್ರತಿಯೊಬ್ಬರೂ ಆಲೋಚನೆ ಮಾಡಿ ಅಂತ ಪ್ರೀತಿಯಿಂದ ನಿಮ್ಮನ್ನು ಕೋರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಮಾಡುವಂಥ ಆರಾಧನೆ ತಂದೆಯಾದ ದೇವರು ಒಪ್ಪಬೇಕು, ತಂದೆಯಾದ ದೇವರು ಇಷ್ಟಪಡಬೇಕು. ಇಷ್ಟಪಡಬೇಕಾದ್ರೆ ನಾವು ಮಾಡುವಂಥ ಆರಾಧನೆ ಒಂದು ಸಾರಿ ಪರಿಶೋಧನೆ ಮಾಡ್ಕೋಬೇಕು. ನಾವು ಮಾಡುವಂಥ ಆರಾಧನೆ ಇದೆ ನೋಡಿ, ಹಾಡಿನ ಮೂಲಕ ಆಗಿರ್ಬೋದು, ಸ್ತುತಿಗಳ ಮೂಲಕ ಆಗಿರ್ಬೋದು, ಇಲ್ಲ ಏನೇ ಆಗಿರ್ಬೋದು, ನಾವು ಮಾಡುವಂಥ ಆರಾಧನೆ ಅದು ಸರಿಯಾದದ್ದ, ದೇವ್ರು ಮೆಚ್ತಾ ಇದ್ದಾನ, ದೇವ್ರು ಮೆಚ್ಚಲ್ವಾ ಅಂತ ನಾವು ಆಲೋಚನೆ ಮಾಡಬೇಕು ಪ್ರಿಯರೇ. ಆಲೋಚನೆ ಮಾಡದೆ ಹೋದರೆ ಪ್ರಿಯರ ದೇವ್ರ ಮಕ್ಕಳಿರ, ದೇವರು ಅರ್ಥ ಆಗಲ್ಲ, ದೇವರ ಮನಸ್ಸು ಅರ್ಥ ಆಗಲ್ಲ. ಕೊನೆಯದಾಗಿ ನಾವು ದೇವರಿರುವಂಥ ಮಹಾಲೋಕಕ್ಕೆ ಹೋಗಲ್ಲ. ಮತ್ತು ಎಲ್ಲಿಗೆ ಹೋಗ್ತೀವಿ? ನರಕಕ್ಕೆ ಹೋಗ್ತೀವಿ. ನರಕಕ್ಕೆ ಹೋದ ನಂತರ ಅಲ್ಲಿ ಅಯ್ಯೋ ದೇವರೇ, ನಾನು ತಪ್ಪು ಮಾಡಿದೆ, ನಾನು ಮಿಸ್ಟೇಕ್ ಮಾಡಿದೆ, ನಾನು ಅಯ್ಯೋ ದೇವ್ರೆ ಎಂಥ ಪರಿಸ್ಥಿತಿಯಲ್ಲಿ ಬಂದಿದ್ದೀನಿ ಅಂತ ನೀವು ನರಕಕ್ಕೆ ಹೋದ ನಂತರ ಗೋಳಾಡೋದಲ್ಲ. ನರಕಕ್ಕೆ ಹೋದ ನಂತರ ಗೋಳಾಡೋದಲ್ಲ, ಅಲ್ಲಿ ಬೇಡ. ಆದರೆ ಏನಾದರೂ ಕಷ್ಟಪಡೋಣ, ಇಲ್ಲೇ ಕಷ್ಟಪಟ್ಟು ಸರಿಪಡಿಸ್ಕೊಳ್ಳೋಣ, ನಮ್ಮ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋಣ. ಏನ್ರಿ, ಕಳೆದ ಭಾನುವಾರ ಹಲ್ಲೆಲೂಯ ಅಂದರೆ ಅರ್ಥ ಏನು ಹೇಳಿದ್ದೀನಿ, ಧರ್ಮಶಾಸ್ತ್ರ ಪ್ರಕಾರ ಮತ್ತು ಆರಾಧನೆ ಯಾವ ರೀತಿ ಮಾಡಿದ್ರು ಅಂತ ಹೇಳಿದ್ದೀನಿ. ಆರಾಧನೆ ಅಂದರೆ ಅರ್ಥ ಏನು ಅದು ಕೂಡ ತಿಳಿಸ್ಕೊಟ್ಟಿದ್ದೀನಿ ಪ್ರಿಯರೇ. ಆರಾಧನೆ ಅಂದರೆ ಅರ್ಥ ಏನು, ಹಲ್ಲೆಲೂಯ ಅಂದರೆ ಅರ್ಥ ಏನು, ಏನ್ರಿ ಸ್ತೋತ್ರ ಅಂದರೆ ಅರ್ಥ ಏನು, ಇದು 8ನೇ ಭಾಗದಲ್ಲಿ ತಿಳ್ಕೊಂಡಿದ್ದೀವಿ ಪ್ರಿಯರೇ. ಅದೇ ಆರಾಧನೆ ಸಮಯದಲ್ಲಿ ಪ್ರಿಯರೇ, ಸಮಯವನ್ನು ಆರಾಧನೆ ಮಾಡ್ತಾ ಇದ್ದೀವಿ, ದೇವರ ವಾಕ್ಯವನ್ನು ಹೇಳ್ತಾ ಇದ್ದೀವಿ ಅಂತ ನಮ್ಮ ಕ್ರೈಸ್ತರ ಮಧ್ಯದಲ್ಲಿ ನಡೀತಾ ಇದೆ. ಏನ್ರಿ, ಸಮಯವೆಲ್ಲ ಸಮಯ ಯಾವುದಕ್ಕೆ ತಗೊಳ್ತಾ ಇದ್ದೀವಿ ಅಂದರೆ ಹಾಡುಗಳನ್ನು ಹಾಡೋದಕ್ಕೆ ಜಾಸ್ತಿ ಸಮಯ ತಗೊಳ್ತಾ ಇದ್ದೀವಿ. ಅದರಲ್ಲಿ ಏನಂತಂದರೆ ಸುಮಾರು ನೂರಾರು ಸಾರಿ ಅಲ್ಲೆಲೂಯಗಳು ಬರ್ತಾ ಇರುತ್ತೆ, ನೂರಾರು ಸಾರಿ ಸ್ತುತಿಗಳು ಬರ್ತಾ ಇರುತ್ತೆ, ನೂರಾರು ಸಾರಿ ದೇವರನ್ನು ಕೊಂಡಾಡ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ ಅಂತ ಈ ಪದಗಳು ಬರ್ತಾನೆ ಇರುತ್ತೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಪದ ಬರ್ತಾ ಇದೆ, ಏನು ಗೊತ್ತಾ? ಆಮೇನ್ ಆಮೇನ್ ಅಂತ ಈ ಪದವನ್ನು ಕೂಡ ಅಲ್ಲಲ್ಲಲ್ಲಿ ಮತ್ತೆ ಬಳಸ್ತಾ ಇರ್ತಾರೆ. ಆಮೇನ್ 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 ಅಂತ. ಇವೆಲ್ಲ ಪದಗಳಿಗೆ ಅರ್ಥ ಮೊದಲು ನಮ್ಗೆ ಗೊತ್ತಾಗಬೇಕು. ಈ ಪದಗಳಿದೆ ನೋಡಿ, ಈ ಮಾತಾಡುವಂಥ ಮಾತುಗಳಿದೆ ನೋಡಿ ಪ್ರಿಯರೇ, ಈ ಮಾತುಗಳಲ್ಲಿರುವಂಥ ಅರ್ಥ ಏನು ನಮ್ಗೆ ಗೊತ್ತಾಗಬೇಕು. ಅರ್ಥ ಗೊತ್ತಾಗದೆ ಹೋದರೆ ನಾವು ಯಾವ ರೀತಿ ದೇವರನ್ನು ಆರಾಧಿಸ್ತೀವಿ? ದೇವರನ್ನು ಆರಾಧನೆ ಮಾಡೋದು ರೀತಿ ಯಾವುದು? ದೇವರನ್ನು ಆರಾಧನೆ ಮಾಡುವಂಥ ವಿಧಾನ ಯಾವುದು? ಈ ಆರಾಧನೆ ಮಾಡುವಂಥ ಸಮಯದಲ್ಲಿ, ಇಲ್ಲ ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ, ಇಲ್ಲ ಕೃತಜ್ಞತೆ ಹೇಳುವಂಥ ಸಮಯದಲ್ಲಿ, ಈ ಮಧ್ಯದಲ್ಲಿ ಆಮೇನ್ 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 ಅಂತ ಅಂತ ಇರ್ತಾರೆ ಪ್ರಿಯರೇ. ಆಮೇನ್ ಅಂತ ಯಾವಾಗ ಅನ್ಬೇಕು? ಮಧ್ಯ ಮಧ್ಯದಲ್ಲಿ ಅನ್ಬೇಕಾ ಅಥವಾ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಅನ್ಬೇಕಾ? ಯಾವಾಗ ಅನ್ಬೇಕು ಅನ್ನೋದನ್ನು ಮೊದಲು ನಾವು ಕಲಿಬೇಕು. ಏನಂದರೆ ಪ್ರತಿಯೊಂದು ಹಲ್ಲೆಲೂಯ ಅಂದರೆ ಅರ್ಥ ಗೊತ್ತಾಗಬೇಕು, ಸ್ತೋತ್ರ ಅಂದರೆ ಅರ್ಥ ಗೊತ್ತಾಗಬೇಕು, ಸ್ತುತಿ ಅಂದರೆ ಅರ್ಥ ಗೊತ್ತಾಗಬೇಕು, ಆರಾಧನೆ ಅಂದರೆ ಅರ್ಥ ಏನು ಅದು ಗೊತ್ತಾಗಬೇಕು. ಅದೇ ರೀತಿಯಲ್ಲಿ ಆಮೇನ್ ಅಂದರೆ ಅದನ್ನು ಅರ್ಥ ಗೊತ್ತಾಗಬೇಕು. ಆನಂತರ ಆರಾಧನೆ ಯಾವ ರೀತಿ ಮಾಡಬೇಕೆನ್ನೋದು ಗೊತ್ತಾಗಬೇಕು. ಏನಂದರೆ ಒಂದು ಪ್ರಯಾಣ ಮಾಡಬೇಕಾದ್ರೆ ಪ್ರಯಾಣ ಮಾಡುವಂಥ ಸಮಯದಲ್ಲಿ ನಮಗೆ ದಾರಿ ಗೊತ್ತಿರಬೇಕು. ದಾರಿ ಒಂದು ವೇಳೆ ದಾರಿ ಗೊತ್ತಿಲ್ಲದೆ ಹೋದರೆ, ನಾವು ಬೇರೆ ದಾರಿ ಹಿಡ್ಕೊಂಡು ಹೋದರೆ ನಾವು ಮುಟ್ಟುವಂಥ ಸ್ಥಳಕ್ಕೆ ಮುಟ್ಟೋದಿಲ್ಲ ರೀ.
ನಾವೊಂದು ಸ್ಥಳಕ್ಕೆ ಮುಟ್ಟಬೇಕು. ಬೆಂಗಳೂರಿಂದ ಒಂದು ಹೈದರಾಬಾದಿಗೆ ಹೋಗ್ಬೇಕು ಅಂದ್ಕೊಂಡಿದ್ದು ಅಂತ ತಿಳ್ಕೊಳ್ಳಿ. ಬೆಂಗಳೂರಿಂದ ಹೈದರಾಬಾದ್ಗೆ ಹೋಗಬೇಕು ಎನ್ನುವಂಥ ಆಲೋಚನೆಯಲ್ಲಿ ನಾವು ಒಂದು ಬಸ್ ಹತ್ತಿದ್ದೀವಿ. ಈ ಬಸ್ ಎಲ್ಲಿಗೆ ಹೋಗುತ್ತೆ? ಹೈದರಾಬಾದ್ಗೆ ಹೋಗುತ್ತಾ ಅಥವಾ ಎಲ್ಲಿಗೆ ಹೋಗುತ್ತಾ ನೋಡ್ಕೋಬೇಕು. ಅದನ್ನು ಬಿಟ್ಟು ಯಾವ ಬಸ್ ಆದರೂ ಪರವಾಗಿಲ್ಲ, ನೇರವಾಗಿ ಹೈದರಾಬಾದ್ಗೆ ಹೋಗುತ್ತೆ ಅಂದ್ಕೊಂಡು ನಾವು ಕೇರಳಕ್ಕೆ ಹೋಗುವಂಥ ಬಸ್ ಹತ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ಕೇರಳ ಇಲ್ಲ ಚೆನ್ನೈಗೆ ಹೋಗುವಂಥ ಬಸ್ ಹತ್ತಿದ್ದೀವಿ ಅಂತ ತಿಳ್ಕೊಳ್ಳಿ, ಹೈದರಾಬಾದ್ಗೆ ಹೋಗುತ್ತಾ? ಹೋಗಲ್ಲ. ಅದೇ ಪ್ರಕಾರ ನಾವು ಯಾವ ರೀತಿ ಮಾತಾಡಿದ್ರು, ಯಾವ ರೀತಿ ಆರಾಧನೆ ಮಾಡಿದ್ರು ಪರವಾಗಿಲ್ಲ, ದೇವ್ರು ಕೇಳ್ತಾನೆ, ದೇವ್ರು ಮೆಚ್ಚುತ್ತಾನೆ, ದೇವ್ರು ಸಂತೋಷ ಪಡ್ತಾನೆ ಅನ್ನುವಂಥದ್ದು ತಪ್ಪು. ಸರಿಪಡಿಸ್ಕೋಬೇಕು ನಾವು. ದೇವ್ರು ಮೆಚ್ಚುವಂಥ ರೀತಿ ಯಾವುದು, ದೇವರು ಯಾವ ರೀತಿ ಆರಾಧನೆ ಮಾಡಿದರೆ ದೇವ್ರು ಮೆಚ್ಚುತ್ತಾನೆ ಎನ್ನುವಂಥದ್ದನ್ನು ನಾವು ಮೊದಲು ಗೊತ್ತಿರಬೇಕು. ಪರಲೋಕದಲ್ಲಿರುವಂಥ ತಂದೆಯಾದ ದೇವರೇ, ನಿಮಗೆ ವಂದನೆಗಳು, ನಿಮಗೆ ಸ್ತೋತ್ರಗಳಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಆನಂತರ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ತೀವಿ. ದೇವರೇ ಇಂಥವ್ರನ್ನ ಕಾಪಾಡು ದೇವರೇ, ದೇವರೇ ಅಂಥವ್ರನ್ನ ಕಾಪಾಡು ದೇವರೇ ಅಂತ ನಾವು ಒಬ್ಬರು ಬೋಧಕನು ಇಲ್ಲ ಯಾರೋ ಒಬ್ಬ ಸಹೋದರ ಸಭೆಯಲ್ಲಿ ಪ್ರಾರ್ಥನೆ ಮಾಡಿದಾಗ ಎಲ್ಲರೂ ಸೇರಿ ಆಮೇನ್ ಅಂತೀವಿ. ಆಮೇನ್ ಅಂದರೆ ಇವಾಗ ಒಬ್ಬರು ಪ್ರಾರ್ಥನೆ ಮಾಡಿದ್ರು ಅಂದರೆ ಪ್ರಾರ್ಥನೆ ಮಾಡಿದ ನಂತರ ಆಮೇನ್ ಅಂತ ಇದೀವಲ್ಲ, ಇವಾಗ ನಮ್ಮ ಜೊತೆ ಪ್ರಾರ್ಥನೆ ಮಾಡಿರುವಂಥ ಪ್ರಾರ್ಥನೆ ತಂದೆ ಅದೇ ರೀತಿಯಲ್ಲೇ ಆಗಲಿ ಅಂತ ಅರ್ಥ. ಅದೇ ರೀತಿಯಲ್ಲಿ ಆಗಲಿ. ಇಷ್ಟು ತನಕ ಪ್ರಾರ್ಥನೆ ಮಾಡಿದ್ರಲ್ಲ ತಂದೆ, ಅವ್ರು ಏನು ಪ್ರಾರ್ಥನೆ ಮಾಡಿದ್ದಾರೋ ಆ ಪ್ರಾರ್ಥನೆ ಪ್ರಕಾರ ಅದೇ ಪ್ರಕಾರ ಆಗಲಿ ದೇವರೇ ಅಂತ ಅರ್ಥ ರೀ. ಇಷ್ಟು ತನಕ ಪ್ರಾರ್ಥನೆ ನಾನು ಮಾಡಿದ್ದೀನಿ, ಸಭೆಯಲ್ಲಿರುವಂಥ ನೀವೆಲ್ಲರೂ ಕೂಡ ಆಮೇನ್ ಅಂತೀರಿ. ಅಂದರೆ ನಾನು ಏನು ಪ್ರಾರ್ಥನೆ ಮಾಡಿದ್ದೀನೋ ಅದು ಆಗಲಿ, ಇದೇ ಥರ ಆಗಲಿ ದೇವರೇ ಅಂತ ನೀವು ಕೂಡ ನನ್ನೊಟ್ಟಿಗೆ ಈ ಪ್ರಾರ್ಥನೆಯಲ್ಲಿ ಭಾಗಿಗಳಾಗಿದ್ದೀರಾ. ಒಂದು ವೇಳೆ ನಾನು ತಪ್ಪಾಗಿ ಪ್ರಾರ್ಥನೆ ಮಾಡಿದ್ರು ನೀವು ಆಮೇನಂದರೂ ನಾನು ಮಾಡಿರುವಂಥ ತಪ್ಪಿನ ಪ್ರಾರ್ಥನೆ ಕೂಡ ನೀವು ಭಾಗಿಗಳಾಗ್ತೀರಾ. ಅಂದರೆ ಸಭೆಯಲ್ಲಿ ಒಬ್ಬರು ಪ್ರಾರ್ಥನೆ ಮಾಡುವಂಥ ಪ್ರಾರ್ಥನೆ ಅದು ಸರಿಯಾದದ್ದ, ವಾಕ್ಯದ ಪ್ರಕಾರ ಪ್ರಾರ್ಥನೆ ಮಾಡ್ತಾ ಇದ್ದಾರಾ ಅಥವಾ ವಾಕ್ಯಕ್ಕೆ ಭಿನ್ನವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ವಾಕ್ಯದ ಪ್ರಕಾರ ಪ್ರಾರ್ಥನೆ ಇದೆಯಾ ಅಥವಾ ವಾಕ್ಯಕ್ಕೆ ಭಿನ್ನವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಇದನ್ನು ಕೂಡ ನೀವು ಗಮನಿಸಬೇಕು. ಪ್ರಾರ್ಥನೆ ಮಾಡುವಾಗ ಒಬ್ಬರು ಯಾರಾದರೂ ಪ್ರಾರ್ಥನೆ ಮಾಡ್ತಾರಲ್ಲ, ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ನೀವು ಗಮನಿಸಬೇಕು, ಅವ್ರು ಏನು ಪ್ರಾರ್ಥನೆ ಮಾಡ್ತಾರೆ ಅಂತ ಗಮನಿಸಬೇಕು. ಅವ್ರು ಏನು ಹೇಳಿದ್ರು ಆಮೇನ್ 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 ಅಂದ್ಕೊಂಡು ಹೋದರೆ, ಅವರು ತಪ್ಪಾಗಿ ಪ್ರಾರ್ಥನೆ ಮಾಡಿದ್ರೆ ಅವರು ಸಿಗಾಕ್ಕೊಳ್ತಾರೆ, ಅವ್ರ ಜೊತೆಗೆ ನೀವು ಕೂಡ ಸಿಗಾಕ್ಕೊಳ್ತೀರಾ. ಯಾಕೆಂದರೆ ಪ್ರತಿ ಮಾತಿನ ವಿಷಯದಲ್ಲಿ ದೇವರಿಗೆ ಲೆಕ್ಕವನ್ನು ಕೊಡಬೇಕಾಗತ್ತೆ ಪ್ರಿಯರೇ. ಬಾಯಿಗೆ ಬಂದ ಹಾಗೆ ಮಾತಾಡ್ಕೂಡ್ದು. ದೇವರೊಟ್ಟಿಗೆ ಪ್ರಾರ್ಥನೆ ಮಾಡುವಾಗ ನಾವು ನೋಡಿ ಮಾತಾಡಬೇಕು ಶ್ರದ್ಧೆಯಿಂದ.
ಏನ್ರಿ, ಒಬ್ಬ ಜಿಲ್ಲಾ ಕಲೆಕ್ಟರ್ ಇರ್ತಾರೆ ನೋಡ್ರಿ ಪ್ರಿಯರೇ. ಆ ಜಿಲ್ಲಾ ಕಲೆಕ್ಟರ್ ಬಳಿಯಲ್ಲಿ ಹೋದಾಗ ಯಾವ ರೀತಿ ಮಾತಾಡ್ತೀವಿ ನಾವು? ಅಯ್ಯನವರೇ ನಮಸ್ಕಾರ ಅಂತ ಹೇಳ್ಕೊಂಡು ಒಂದು ತಗ್ಗಿಸ್ಕೊಂಡು ಜಿಲ್ಲಾ ಕಲೆಕ್ಟರ್ ಬಳಿಯಲ್ಲಿ ಹೋದಾಗ ತಗ್ಗಿಸ್ಕೊಂಡು ಪ್ರೀತಿಯಿಂದ ಒಳ್ಳೆ ರೀತಿಯಲ್ಲಿ ನಾಲ್ಕು ಮಾತುಗಳನ್ನು ಮಾತಾಡ್ತೀವಿ, ಕೇವಲ ಭೂಮಿಯ ಮೇಲೆ ಒಬ್ಬ ಅಧಿಕಾರಿ ಬಳಿಯಲ್ಲಿ. ಅದೇ ರೀತಿಯಲ್ಲಿ ಒಬ್ಬರು MLA ಇದ್ದಾರೆ ಅಂತ ತಿಳ್ಕೊಟ್ರೆ ಅವ್ರ ಬಳಿಯಲ್ಲಿ ಹೋದಾಗಲೂ ಕೂಡ ಒಂದು ನಾಲ್ಕು ಮಾತುಗಳನ್ನು ಮಾತಾಡಿ ನಮ್ಮ ಪಾಡಿಗೆ ನಾವು ಬರ್ತೀವಿ. ಒಬ್ಬ MLA ಆಗಿರ್ಬೋದು, MP ಬಳಿಯಲ್ಲಿ ಹೋದಾಗಲೂ ಆಗಿರ್ಬೋದು, ಇಲ್ಲ ಅಧಿಕಾರಿಗಳ ಬಳಿಯಲ್ಲಿ ಹೋದಾಗ ನಾಲ್ಕು ಮಾತುಗಳನ್ನು ಮಾತಾಡಿ ಬೇಗ ಬರ್ತೀವಿ. ಅದು ಕೂಡ ಕ್ಲುಪ್ತವಾಗಿ. ಏನ್ರಿ, ಇದು ಉದ್ದವಾಗಿ ಅವ್ರ ಹತ್ರ ಮಾತಾಡಿದ್ವಿ ಅಂತ ತಿಳ್ಕೊಳ್ಳಿ, ಉದ್ದವಾಗಿ ಅಂದರೆ ಜಾಸ್ತಿ ಮಾತಾಡಿದ್ವಿ ಅಂತ ತಿಳ್ಕೊಳ್ಳಿ, ಅವ್ರೇನಂತಾರೆ, ಮೊದಲು ಜಾಗ ಖಾಲಿ ಮಾಡಂತಾರೆ. ಅದೇ ಪ್ರಕಾರ ದೇವ್ರ ಬಳಿಯಲ್ಲಿ ಮಾತನಾಡಬೇಕಾದ್ರೆ, ದೇವರ ಬಳಿಯಲ್ಲಿ ಮಾತನಾಡಬೇಕಾದ್ರೆ ನೋಡಿ ಮಾತಾಡಬೇಕು ಅಂತ ಬೈಬಲಲ್ಲಿ ಇದೆ ಪ್ರಿಯರೇ. ಈ ಪ್ರಾರ್ಥನೆ ಅಂದರೆ ಏನು, ಯಾವ ರೀತಿ ಮಾಡಬೇಕು, ಯಾರಿಗೆ ಮಾಡಬೇಕು ಎನ್ನುವಂಥ ಅಂಶವನ್ನು ಟೋಟಲ್ 4 ಭಾಗಗಳನ್ನು ಮಾತಾಡಿದ್ದೀನಿ. 4 ಭಾಗಗಳನ್ನು ಮಾತಾಡಿದ್ದೀನಿ. ಏನ್ರಿ, ಪ್ರಾರ್ಥನೆ ಅಂದರೆ ಏನು, ಯಾರಿಗೆ ಮಾಡಬೇಕು, ಯಾಕೆ ಮಾಡಬೇಕು ಎನ್ನುವಂಥ ಅಂಶವನ್ನು ಟೋಟಲ್ 4 ಭಾಗಗಳನ್ನು ಮಾತಾಡಿದ್ದೀನಿ. ಅದನ್ನು ನೀವು jayashali Kannada Christian TVಯಲ್ಲಿ ನೋಡಿದ್ರೆ ಸಿಗುತ್ತೆ, ಅರ್ಥ ಆಗುತ್ತೆ ಪ್ರಿಯರೇ. ಅಂದರೆ ಅದನ್ನು ಕೂಡ ಗೊತ್ತಾಗಬೇಕು ನಮಗೆ, ಪ್ರಾರ್ಥನೆ ಅಂದರೆ ಏನು, ಯಾಕೆ ಮಾಡಬೇಕು, ಯಾರಿಗೆ ಮಾಡಬೇಕು, ಉದ್ದೇಶ ಏನು, ಇದೆಲ್ಲ ಗೊತ್ತಿರಬೇಕು ಪ್ರಿಯರೇ. ಯಾವ ರೀತಿ ಮಾಡಬೇಕು ಇದೆಲ್ಲ ತಿಳಿಯದೆ ಹೋದರೆ ನಾವು ಸ್ವರ್ಗಕ್ಕೆ ಹೋಗ್ತೀವ, ದೇವರು ಇರೋಂಥ ಮಹಾಲೋಕಕ್ಕೆ ಹೋಗ್ತೀವ? ನಿಜವಾಗ್ಲೂ ನಿಮ್ಮನ್ನು ನೀವು ಪರಿಶೋಧನೆ ಮಾಡ್ಕೊಳ್ಳಿ. ಇನ್ನೊಬ್ಬರು ತಪ್ಪುಗಳನ್ನು ಆಲೋಚನೆ ಮಾಡಬೇಡಿ, ಇನ್ನೊಬ್ಬರ ತಪ್ಪುಗಳನ್ನು ಹಿಡಿಯೋದಕ್ಕೆ ಆಲೋಚನೆ ಮಾಡಬೇಡಿ. ನಾವು ಎಷ್ಟರ ಮಟ್ಟಿಗೆ ದೇವರನ್ನು ಘನಪಡಿಸ್ತಾ ಇದ್ದೀವಿ, ನಾವು ಎಷ್ಟರ ಮಟ್ಟಿಗೆ ದೇವರನ್ನು ಆರಾಧಿಸ್ತಾ ಇದ್ದೀವಿ, ನಾವು ಎಷ್ಟರ ಮಟ್ಟಿಗೆ ದೇವರನ್ನು ಸಂತೋಷ ಪಡಿಸ್ತಾ ಇದ್ದೀವಿ ಅನ್ನುವಂಥದ್ದು ಮುಖ್ಯ. ಯಾಕೆಂದರೆ ನೀನು ಎಷ್ಟರ ಮಟ್ಟಿಗೆ ದೇವರನ್ನು ಆರಾಧಿಸಿದ್ದೀಯಾ, ನಿನ್ನನ್ನು ನೋಡ್ತಾನೆ ದೇವರು, ಇನ್ನೊಬ್ಬರ ಬಗ್ಗೆ ಅಲ್ಲ. ನಿನಗೆ ಪ್ರತಿಫಲ ಬೇಕು ಅಂದರೆ ನೀನು ಕರೆಕ್ಟಾಗಿ ಆರಾಧಿಸಬೇಕು. ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸ್ಬೇಕಂತ ಹೇಳಿದಾರೆ, ಹೇಳಿಲ್ವಾ? ಕಳೆದ ವಾರ ತಿಳ್ಕೊಂಡಿದ್ದೀವಲ್ಲ. ಅಂದರೆ ನಾವು ಮಾಡುವಂಥದ್ದು ಏನಂತಂದರೆ, ಇತರ ಪಾಪರ ಅಂದರೆ ಇತರರ ಪಾಪಗಳನ್ನು ನಾವು ಲೆಕ್ಕಿಸ್ತಾ ಇರ್ತೀವಿ, ಬೇರೆಯವರು ಪಾಪಗಳನ್ನು ನಾವು ಹುಡುಕ್ತಾ ಇರ್ತೀವಿ. ಅವರು ನೀತಿವಂತರಲ್ಲ, ಇವರು ನೀತಿವಂತರಲ್ಲ, ಅವರು ಭಕ್ತರಲ್ಲ, ಅವರು ಆ ಥರ ಇದ್ದಾರಂತ ಬೇರೆ ಜನರನ್ನು ನೋಡಿ ನಾವು ಕೆಟ್ಟೋಗ್ತಾ ಇರ್ತೀವಿ. ಆದರೆ ಪ್ರಿಯರೇ, ಇನ್ನೊಬ್ಬರನ್ನ ನೋಡಿ ನಾವು ಕೆಟ್ಟೋಗ್ಬಾರ್ದು, ಇನ್ನೊಬ್ಬರನ್ನ ನೋಡಿ ನಾವು ಮೋಸ ಹೋಗ್ಕೂಡ್ದು. ಯಾವನೋ ಒಬ್ಬನು ಕುಣಿಯಲ್ಲಿ ಬಿದ್ದನಂತ ಹೇಳಿ ನಾವು ಕೂಡ ಆ ಕುಣಿಯಲ್ಲಿ ಬಿದ್ದರೆ ಏನಂತ ಅರ್ಥ? ಜಾಗೃತ ಪಡಬೇಕು ತಾನೆ. ಆದ್ದರಿಂದ ಪ್ರಿಯರಾದ ದೇವ್ರ ಮಕ್ಕಳಿರ, ನಾವೆಲ್ಲರೂ ಪರಿಶೋಧನೆ ಮಾಡೋಣ ಪ್ರಿಯರೇ, ನಾವೆಲ್ಲರೂ ಆಲೋಚನೆ ಮಾಡೋಣ ಪ್ರಿಯರಾದ ದೇವ್ರ ಮಕ್ಕಳಿರ. ಹಳೆ ಒಡಂಬಡಿಕೆಯಲ್ಲಿ ಆರಾಧನೆ ನಡೀತಾ ಇತ್ತು. ಹಳೆ ಒಡಂಬಡಿಕೆಯಲ್ಲಿ ಯಾವ ರೀತಿ ದೇವಸ್ಥಾನ ಇದೆ ಅಂದರೆ ದೇವರ ಮಂದಿರ.
ದೇವಾಲಯದಲ್ಲಿ ಆರಾಧನೆ ನಡೀತಾ ಇತ್ತು. ಯಾವ ರೀತಿ ಅಂತ ಇದೆ ಅಂದರೆ, ಒಂದು ಸಾರಿ ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ, ಇಬ್ರಿಯರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ. ಹೀಗಿದ್ದರೂ ಮೊದಲನೇ ಒಡಂಬಡಿಕೆಯಲ್ಲಿ ದೇವಾರಾಧನೆಯು ನಿಯಮಗಳಿದ್ದವು ಮತ್ತು ದೇವಾಲಯವಿತ್ತು. ಅದು ಇಹಲೋಕ ಸಂಬಂಧವಾದದ್ದು. ಅಂದರೆ ಒಂದು ಗುಡಾರವು ಕಟ್ಟಲ್ಪಟ್ಟಿತ್ತು. ಅದರ ಮೊದಲನೇ ಭಾಗದಲ್ಲಿ ದೀಪಸ್ತಂಭವು, ಮೇಜು, ಸಮರ್ಪಿಸಿದ ರೊಟ್ಟಿ ಇವುಗಳಿದ್ದವು. ಅದಕ್ಕೆ ಪವಿತ್ರ ಸ್ಥಾನ ಎಂದು ಹೆಸರು. ಎರಡನೇ ತೆರೆಯ ಆಚೆಯಲ್ಲಿ ಅತಿ ಪವಿತ್ರ ಸ್ಥಾನವೆನಿಸಿಕೊಳ್ಳುವ ಇನ್ನೊಂದು ಭಾಗವಿತ್ತು. ಅದರಲ್ಲಿ ಚಿನ್ನದ ಧೂಪಾರತಿ, ಒಳಗೂ ಹೊರಗೂ ಚಿನ್ನದ ತಗಡುಗಳನ್ನು ಮಡಾಯಿಸಿದ್ದ ಒಡಂಬಡಿಕೆಯು ಮಂಜೂಸು ಇವುಗಳಿದ್ದವು. ಆ ಮಂಜೂಸದೊಳಗೆ ಮನ್ನ ಇಟ್ಟಿದ್ದ ಚಿನ್ನದ ಪಾತ್ರೆಯು, ಆರೋನನ ಚಿಗಿರಿದ ಕೋಲು, ಒಡಂಬಡಿಕೆ ಬರೆದಿದ್ದ ಕಲ್ಲಿನ ಹಲಿಗೆಗಳು ಇದ್ದವು. ಅಂದರೆ ಹಳೆ ಒಡಂಬಡಿಕೆಯಲ್ಲಿ